ಶ್ರೀಕೃಷ್ಣ ನಾರಿಯೊಬ್ಬಳನ್ನ ಕಾಶ್ಮೀರದ ರಾಣಿಯನ್ನಾಗಿ ಮಾಡಿದ ಕಥೆ ನಿಮಗೊತ್ತಾ? ಬಹಳ ಹಿಂದೆ ಕಶ್ಯಪ ಮೀರ ಅಂದ್ರೆ ಇಂದಿನ ಕಾಶ್ಮೀರ ಪುರಾತನ ರಹಸ್ಯಗಳಿಂದ, ತಪಸ್ವಿಗಳ ತಪದಿಂದ, ಕಣಿವೆಗಳ ಸೌಂದರ್ಯದಿಂದ ತುಂಬಿ ಹೋಗಿದ್ರೂ ಕೂಡ ದುಃಖದಲ್ಲಿ ಮುಳುಗಿರತ್ತೆ. ಯಾಕಂದ್ರೆ ಆ ರಾಜ್ಯವನ್ನ ಆಳ್ತಿದ್ದಂತ ರಾಜ ಬಹಳ ಕ್ರೂರಿಯಾಗಿದ್ದು ಜನರನ್ನ ಹಿಂಸಿಸ್ತಾ ಇರ್ತಾನೆ, ದೇವಾಲಯಗಳನ್ನ ಮುಚ್ಚಿಸಿರ್ತಾನೆ, ಪೂಜೆಗಳನ್ನ ನಿಷೇಧ ಮಾಡಿರ್ತಾನೆ. ಅವನ ಅಧರ್ಮದಿಂದ ಆ ಭೂಮಿಯಲ್ಲಿ ಬೆಳೆ ಕೂಡ ಬೆಳೀತಿರಲ್ಲ. ಜನರೆಲ್ಲ ಅವನ ಕ್ರೂರತ್ವವನ್ನ ನೋಡಿ ಭಯ ಪಡ್ತಿರ್ತಾರೆ. ಆಗ ತಪಸ್ವಿಗಳೆಲ್ಲ ಸೇರಿ ಧರ್ಮವನ್ನ ಪುನಃ ಸ್ಥಾಪನೆ ಮಾಡ್ಬೇಕು ಅಂತ ಒಂದು ಮಹಾಯಜ್ಞವನ್ನ ಮಾಡ್ತಾರೆ. ಆ ಯಜ್ಞದ ಮೂಲಕ ಧರ್ಮಸ್ಥಾಪಕನಾದಂಥ ಶ್ರೀಕೃಷ್ಣನನ್ನ ಕರೀತಾರೆ. ಶೇಷನಾಗ ಸರೋವರದ ಬಳಿ ಹಳದಿ ಬಣ್ಣದ ವಸ್ತ್ರದಲ್ಲಿ ಶ್ರೀಕೃಷ್ಣ ಪ್ರತ್ಯಕ್ಷನಾಗ್ತಾನೆ. ಋಷಿಗಳು, ಓ ವಾಸುದೇವ, ನಿನ್ನಿಂದ ಮಾತ್ರ ಇಲ್ಲಿ ಧರ್ಮವನ್ನ ಪುನರ್ಸ್ಥಾಪಿಸಲು ಸಾಧ್ಯ ಅಂತ ತಲೆಬಾಗ್ತಾರೆ. ನಸುನಕ್ಕ ಕೃಷ್ಣ, ಧರ್ಮವನ್ನ ಶಕ್ತಿಯಿಂದಲ್ಲ ಜ್ಞಾನದಿಂದ ರಕ್ಷಿಸಬೇಕು, ಈ ಕಣಿವೆಗೆ ಕತ್ತಿಯಿಂದ ಅಲ್ಲ ದಯೆಯಿಂದ ಆಳುವವರು ಬೇಕು ಅಂತಾನೆ. ಅದೇ ಸಮಯದಲ್ಲಿ ಕಾಶ್ಮೀರದ ದಟ್ಟಾರಣ್ಯದಲ್ಲಿ ಒಬ್ಬ ಋಷಿ ಮತ್ತು ವೀರಯೋಧೆಯ ಮಗಳಾದ ಶ್ಯಾಮ ಎಂಬ ಕನ್ಯೆ ವಾಸ ಮಾಡ್ತಿರ್ತಾಳೆ. ಅವಳು ಬುದ್ಧಿವಂತಿಕೆಗೆ, ದಯೆಗೆ ಮತ್ತು ಶಕ್ತಿಗೆ ಹೆಸರಾಗಿರ್ತಾಳೆ. ರೋಗಿಗಳನ್ನ ಗುಣಪಡಿಸ್ತಾ, ಮಕ್ಕಳಿಗೆ ಬೋಧನೆ ಮಾಡ್ತಾ, ಧ್ಯಾನ ಮಾಡ್ತಾ ಕಾಲ ಕಳೀತಾ ಇರ್ತಾಳೆ. ಅಷ್ಟೆಲ್ಲ ಬುದ್ಧಿಬಲಗಳಿದ್ರೂ ಯಾವತ್ತೂ ಕೂಡ ಅಧಿಕಾರಕ್ಕೆ ಆಸೆ ಪಟ್ಟಿರಲ್ಲ. ಹೀಗೆ ಧ್ಯಾನ ಮಾಡ್ತಾ ಇರ್ಬೇಕಿದ್ರೆ ಕೃಷ್ಣ ಬಂದು ಮೃದುವಾಗಿ ಶ್ಯಾಮ ಅಂತ ಕರೀತಾನೆ. ಕಣ್ಗಳನ್ನ ತೆರೆದ ಅವಳು ತನ್ನ ಮುಂದೆ ಸಾಕ್ಷಾತ್ ಶ್ರೀಕೃಷ್ಣ ನಿಂತಿರೋದನ್ನ ನೋಡಿ ಭಕ್ತಿಯಿಂದ ತಲೆಬಾಗ್ತಾಳೆ. ಶ್ಯಾಮ, ನಿನಗೆ ಪ್ರೀತಿಯಿಂದ ಆಳ್ವಿಕೆ ಮಾಡೋದು ಹೇಗೆ ಅನ್ನೋದು ಗೊತ್ತಿದೆ, ನಿನ್ನ ಮನ್ಸಲ್ಲಿ ಸತ್ಯ ಇದೆ, ಈ ಕಣಿವೆಗೆ ನಿನ್ನಂಥ ಧರ್ಮ ಮಾರ್ಗ ತಿಳಿದಂಥ ರಾಣಿಯ ಅವಶ್ಯಕತೆ ಇದೆ ಅಂತ ಹೇಳಿ ದಾಲ್ ಸರೋವರದ ತೀರದಲ್ಲಿ ಜನರು ಮತ್ತು ಋಷಿಗಳ ಮುಂದೆ ಅವಳಿಗೆ ಕಿರೀಟ ತೊಡಿಸ್ತಾನೆ. ಜನರ ಕಡೆ ತಿರುಗಿ, ಈ ರಾಣಿ ನಿಮ್ಮನ್ನ ಭಯದಿಂದ ಅಲ್ಲ ಕರುಣೆಯಿಂದ ಆಳ್ತಾಳೆ ಅಂತ ಹೇಳ್ತಾನೆ. ಅವಳ ಆಳ್ವಿಕೆಯಲ್ಲಿ ದೇವಾಲಯಗಳು ಪುನರ್ಸ್ಥಾಪನೆಯಾಗ್ತವೆ, ಕಲೆ, ಸಂಗೀತ, ತತ್ವಶಾಸ್ತ್ರಗಳು ಪುನರ್ಜೀವ ಪಡಿತವೆ, ನ್ಯಾಯ ಕೂಡ ದಯೆಯಿಂದನೇ ಕೂಡಿರತ್ತೆ. ಕಾಶ್ಮೀರ ಭೂಸ್ವರ್ಗ ಅಂತ ಹೆಸರಾಗತ್ತೆ. ಈ ಕಥೆಯ ಬಗ್ಗೆ ಯಾವುದೇ ಪುರಾಣಗಳಲ್ಲೂ ಉಲ್ಲೇಖಗಳಿಲ್ಲ. ಇದೊಂದು ಕಾಶ್ಮೀರದ ಪ್ರಾದೇಶಿಕ ಜಾನಪದ ಕಥೆಯಾಗಿದೆ. ಕೃಷ್ಣಾರ್ಪಣಮಸ್ತು.